ನೆಲಮಂಗಲ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿಯ ರಾಜ್ಯ ನಿರ್ದೇಶಕ ಸ್ಥಾನಕ್ಕೆ ತಾಲೂಕಿನ ಪತ್ರಕರ್ತ ಕೊಟ್ರೇಶ್ ಆರ್ ಇಂದು ನಾಮಪತ್ರ ಸಲ್ಲಿಸಿದರು. ಸಂದರ್ಭದಲ್ಲಿ ಮಹಾಸಭಾ ತಾಲೂಕು ಅಧ್ಯಕ್ಷ ಎನ್ ರಾಜಶೇಖರ್, ಮಾಜಿ ಅಧ್ಯಕ್ಷ ಶಾಂತಕುಮಾರ್, ಜಿಲ್ಲಾಧ್ಯಕ್ಷ ರೇವಣಸಿದ್ದಯ್ಯ, ಜಿಲ್ಲಾ ನಿರ್ದೇಶಕರಾದ ಕೆ ಚನ್ನಬಸಪ್ಪ, ಮಂಜುಳಾ ಸುರೇಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ, ಉಪಾಧ್ಯಕ್ಷೆ ಮಂಜುಳಾ ಆರ್, ನಿರ್ದೇಶಕರಾದ Mailanahalli Dhruvakumar, K C Siddegowda, Sheela B H, Veerashaiva society ಅಧ್ಯಕ್ಷ ಎಂ ಜಿ ಲೋಕೇಶ್, ನಿರ್ದೇಶಕ ಎಂ ಬಿ ಮಂಜುನಾಥ್, ಮುಖಂಡರಾದ ಗಂಗಾಧರ ಸ್ವಾಮಿ, ಸಿದ್ದರಾಜು ಮತ್ತಿತರರಿದ್ದರು.